ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಮತ್ತು ಅತ್ಯಂತ ಸ್ಮರಣೀಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದರ ಉದ್ಘಾಟನೆ ಇದೆಯಲ್ಲ, ಇದು ಬಹಳ ಅರ್ಥಪೂರ್ಣವಾಗಿ ನಡೆದಿದೆ ಅಂತ ನಾನು ಭಾವಿಸ್ತೇನೆ. ನನ್ನ ವಿಚಾರಗಳು ಬಹಳ ಗಂಭೀರವಾಗಿ ಏನಿರೋದಿಲ್ಲ, ಸ್ವಲ್ಪ ಭಾವನಾತ್ಮಕವಾಗಿರ್ತವೆ. ಯಾಕಂದರೆ ಕನ್ನಡ ವಿಶ್ವವಿದ್ಯಾಲಯದ ಬುನಾದಿ ಕಂಬಾರರು ಸೃಷ್ಟಿಸಿದ ಹಾದಿ ಅಂತಿದೆಯಲ್ಲ, ಇದರ ಮತ್ತೊಂದು ಶೀರ್ಷಿಕೆ ನನ್ನೊಳಗಿನ ಕನ್ನಡ ವಿಶ್ವವಿದ್ಯಾಲಯ ಅಂತ ನನಗನ್ನಿಸೋದು, ನನ್ನೊಳಗಿನ ಕನ್ನಡ ವಿಶ್ವವಿದ್ಯಾಲಯ ಅಂತ. ಉದ್ಘಾಟನೆ ಅರ್ಥಪೂರ್ಣ ಯಾಕಂದರೆ ನನ್ನ ಪ್ರಕಾರ ಎರಡು ಕಾರಣಕ್ಕೆ. ಒಂದು, ತೊಂಬತ್ತೆರಡು ವರ್ಷದ ಹಿರಿಯ ವಿದ್ವಾಂಸರು, ಕಂಬಾರನ್ನ ಬಹಳ ವರ್ಷಗಳಿಂದ ಬಲ್ಲಂಥವರು, ಮತ್ತು ಅವರು ಆ ಲಿಟ್ರೇಚರ್ನ ಈ ವಯಸ್ಸಲ್ಲೂ ಓದಿ ಇನ್ಸೈಟ್ಫುಲ್ಲಾಗಿ ನಮ್ಮಂಥ ಸಂಶೋಧನಾ ವಿಶ್ವವಿದ್ಯಾಲಯದಲ್ಲಿ ಬಹಳ ಆಳವಾದ, ಗಂಭೀರವಾದ ಮತ್ತು ಗಹನವಾದ ಒಳನೋಟಗಳನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಅರ್ಥಪೂರ್ಣವಾಗಿದೆ ಉದ್ಘಾಟನೆ. ಅದರಷ್ಟೇ ಮಹತ್ವದ ಮತ್ತೊಂದು ಆಯಾಮ ನಾನು ಕಂಡದ್ದು, ನಮ್ಮ ವಿ ಸಿ ಅವರು ಬಹಳ ಆಕಸ್ಮಿಕವಾಗಿ ಅನಿತಾ ಅವರನ್ನು ಮತ್ತು ಸಿದ್ಧಗಂಗಮ್ಮ ಅವರನ್ನ ಕರೆದು ದೀಪ ಹಚ್ಚಿದ್ರು. ಇದು ನನಗೆ ಬಹಳ ಭಾವನಾತ್ಮಕವಾಗಿ ಬಹಳ ಇಷ್ಟ ಆಯಿತು. ಅವರ ಆ ಸಮಯ ಪ್ರಜ್ಞೆಗೆ ನಾನು ಅವರನ್ನು ಅಭಿನಂದಿಸ್ತೀನಿ. ಅದು ಅವರ ಸಮಯ ಪ್ರಜ್ಞೆ ಮಾತ್ರ ಅಲ್ಲ, ಅದು ಅವರ ಜನಪದೀಯ ಪ್ರಜ್ಞೆ ಅಂತಲೂ ಕೂಡ ನಾನು ಭಾವಿಸ್ತೇನೆ. ಯಾಕಂದರೆ ಜನಪದದಲ್ಲಿ ಹೆಣ್ಣು ಮುಖ್ಯ, ತಾಯಿ ಮುಖ್ಯ. ಡಾಕ್ಟರ್ ಚಂದ್ರಶೇಖರ್ ಕಂಬಾರರಿಗೂ ಕೂಡ ಗಂಡಸಿನ ಎದೆಗಾರಿಕೆ ಮತ್ತು ಹೆಣ್ಣಿನ ಹೃದಯ ಎರಡೂ ಇತ್ತು. ಆ ಕಾರಣದಿಂದಲೇ ನಮ್ಮಂಥವರೆಲ್ಲ ಇವತ್ತು ಕನ್ನಡ ವಿಶ್ವವಿದ್ಯಾಲಯವನ್ನು ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಯಿತು. ನನ್ನ ವಿಷಯ ಏನಿದೆಯಲ್ಲ, ಕನ್ನಡ ವಿಶ್ವವಿದ್ಯಾಲಯದ ಬುನಾದಿ ಕಂಬಾರರ ಹಾದಿ ಅಂತ, ಈ ವಿಷಯ ಕುರಿತು ಮಾತಾಡಬೇಕು ಅಂತ ನನಗೆ ಕರೆ ಮಾಡಿದಾಗ ನಾನು ಹೇಳಿದೆ, ಕಂಬಾರರ ಹಾದಿ ಅಂತ ಬೇಡ, ಕಂಬಾರರು ಸೃಷ್ಟಿಸಿದ ಹಾದಿ ಅಂತ ಇರಲಿ ಅಂತ. ಅದು ಇನ್ವಿಟೇಷನಲ್ಲಿ ಆಕಸ್ಮಿಕವಾಗಿ ಪದ ಬಿಟ್ಟು ಹೋಗಿದೆ. ನಿಜವಾಗಿ ಆಗಬೇಕಾಗಿದ್ದು ಕನ್ನಡ ವಿಶ್ವವಿದ್ಯಾಲಯದ ಹಾದಿ ಕಂಬಾರರು ಸೃಷ್ಟಿಸಿದ ಹಾದಿ ಅಂತ ಆಗಬೇಕು. ಕನ್ನಡ ವಿಶ್ವವಿದ್ಯಾಲಯದ ಬುನಾದಿ ಕಂಬಾರರು ಸೃಷ್ಟಿಸಿದ ಹಾದಿ ಅಂತಲೇ ಇರಬೇಕಿತ್ತು. ಮತ್ತು ಅಲ್ಲಿ ಇನ್ವಿಟೇಷನ್ ಇರಲೇ ಇಲ್ಲ ಸೃಷ್ಟಿಸಿದ ಹಾದಿ ಅಂತ. ಪುಟ್ಟಯ್ಯರು ಏನೇನೋ ಸೃಷ್ಟಿಸ್ಕೊಂಡು ಮಾತಾಡಿಬಿಟ್ರು ಅಂತ ಯಾರು ತಪ್ಪಾಗಿ ಭಾವಿಸೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಆಮೇಲೆ ವೇದಿಕೆ ಮೇಲೆ ನನ್ನ ಜೊತೆಲಿ ಇರ್ತಕ್ಕಂಥ ಹಿರಿಯರ ಹೆಸರನ್ನು ನಾನು ಹೇಳಿಲ್ಲ, ಅವರು ಹೊಟ್ಟೆಗೆ ಹಾಕೊಳ್ತಾರೆ. ಯಾಕಂದರೆ ಎರಡು ವರ್ಷ ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿಯಲ್ಲಿ ನಾನು ಕೇಶವ ಶರ್ಮಾಜಿಯವರ ಅಚ್ಚು ಮತ್ತು ನೆಚ್ಚಿನ ವಿದ್ಯಾರ್ಥಿ ಆಗಿದ್ದೆ ಅಂತ ಅವರು ಭಾವಿಸಿದಾರಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತು ಅನೇಕ ಸಲ ತರಗತಿ ಒಳಗಡೆ ಪಾಠ ಮಾಡುವಾಗ ಸುಮಾರು ಸೀರಿಯಸ್ ಆಗಿ ಅದರಲ್ಲೂ ಅಡಿಗರನ್ನ ನಮಗೆ ಪರಿಚಯಿಸಿದ್ದು ಕೇಶವ ಶರ್ಮ ಅವರು. ಆ ಭೂಮಿಗೀತದ ಬಗೆಗೆ ಅವರು ಹೇಳ್ತಿದ್ದ ಸಾಲುಗಳು, ಕೊಡುತ್ತಿದ್ದ ವಿವರಣೆಗಳು ಒಂದು ತಿಂಗಳು ಪಾಠ ಮಾಡಿದ್ದಾರೆ, ಕುಣ್ ಕುಣ್ ಪಾಠ ಮಾಡ್ತಿದ್ರು. ಅಲಗಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ನೂರೇ ಉರುಳು ಅಂತ ಹೇಳ್ತಿರುವಾಗ ಆ ಆಗುಂಬೆ ಘಟ್ಟ ನಮ್ಗೆ ನೆನಪು ಬಂದು ಆ ಘಾಟಿಲಿ ಕೇಶವ ಶರ್ಮ ಉರುಳು ಉರುಳು ಹೋಗ್ತಿದ್ರು ಅಥವಾ ನಾವು ಉರುಳು ಹೋಗ್ತಿದ್ವಿ.
ಕೂಡ ಅನ್ನಿಸ್ತದೆ. ನನ್ನ ಮಾವು ಮಾತುಗಳು ಭಾವನಾತ್ಮಕ ಮತ್ತು ಸ್ವಲ್ಪ ಪರಿಚಯಾತ್ಮಕ, ಕೊನೆಯ ಭಾಗದಲ್ಲಿ ವಿಶ್ಲೇಷಣಾತ್ಮಕ ಆಗಿರೋದ್ರಿಂದ ನಿರೂಪಕರು ನನಗೆ ಚೀಟಿ ಕೊಡಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಮಧ್ಯಾಹ್ನ ನಾಲ್ಕು ಪೇಪರ್ ಇತ್ತು, ಒಬ್ಬರು ನಾನು ಹೆಚ್ಚು ಹೊತ್ತು ಮಾತಾಡಲ್ಲ ಅನ್ನೋ ಕಾರಣಕ್ಕಾಗಿಯೇ ಅವರು ನಾಮಪತ್ರ ವಾಪಸ್ ತಗೊಂಡಿದ್ದಾರೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದ ಹಾಗೆ ನನ್ನ ಮಾತುಗಳ ಮೊದಲ ಭಾಗದಲ್ಲಿ ಆ ಕನ್ನಡ ವಿಶ್ವವಿದ್ಯಾಲಯದ ಬಗೆಗಿನ ಕೆಲವು ಮಾಹಿತಿಗಳನ್ನು, ವಿವರಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಿದ್ದೇನೆ. ಕನ್ನಡ ವಿಶ್ವವಿದ್ಯಾಲಯಕ್ಕೆ ಇಷ್ಟು ಬೇಗ ಇಪ್ಪತ್ತೊಂಬತ್ತು ವರ್ಷ ಆಯಿತಾ ಅಂತ ನಮಗೆ ಆಶ್ಚರ್ಯ, ಕುತೂಹಲ, ಸಂತೋಷ, ಸಂಭ್ರಮ ಎಲ್ಲವೂ ಆಗ್ತದೆ. ಕನ್ನಡ ವಿಶ್ವವಿದ್ಯಾಲಯಕ್ಕೆ ಇಪ್ಪತ್ತೊಂಬತ್ತು ವರ್ಷ ಆಗಲಿ ಸಂತೋಷ, ಆದ್ರೆ ನಮ್ಗೆ ಐವತ್ತು ವರ್ಷ ಆಯ್ತಲ್ಲ ಅಂತ ವಿಷಾದ ಆಗುತ್ತೆ. ಇಷ್ಟು ಬೇಗ ಆಗಬಾರ್ದಿತ್ತು ನಮಗದು. ಮಾನಸಿಕವಾಗಿ ನಮ್ದೊಂದು ನಮ್ದೊಂದು ಸಾಂಸ್ಕೃತಿಕ ಕಟ್ಟೆ ಇದೆ. ಅದರಲ್ಲಿ ಪಾಂಡುರಂಗ ಬಾಬು, ಅಶೋಕ, ಶಿ ಅಶೋಕ್ ಕುಮಾರ್, ಶಿವಾನಂದ್ ವಿರಕ್ತಮಠ, ಮಾಧವ್ಯ ನಮ್ಮ ಕಾಯಂ ಮೆಂಬರ್. ಅದರ ರಸದೌತಣವನ್ನು ಕನ್ನಡ ವಿಶ್ವವಿದ್ಯಾಲಯ ಧಾರೆ ಎರಿಲಿಕ್ಕಾಗಿಲ್ಲ. ಯಾವ್ದಾದ್ರು ಒಂದು ಸಂದರ್ಭ ಕ್ರಿಯೇಟ್ ಆದ್ರೆ ಧಾರೆ ಎರಿತೀವಿ. ನಮಗೆಲ್ಲ ಅನಿಸುತ್ತೆ ಇಷ್ಟು ಬೇಗ ಇಪ್ಪತ್ತೊಂಬತ್ತು ವರ್ಷ ಕನ್ನಡ ವಿಶ್ವವಿದ್ಯಾಲಯಕ್ಕಾದ್ರಾಗಲಿ, ನಮ್ಗೆ ಐವತ್ತು ವರ್ಷ ಮೀರಿ ಬಿಡ್ತಲ್ಲ ಇಷ್ಟು ಬೇಗ ಅಂತ. ಈ ವಡ್ಡಾರಾಧನೆ ಯಾವುದೋ ಒಂದು ಕಥೆಯಲ್ಲಿ ಒಬ್ಬ ಋಷಿ ಮುನಿಗೆ ಏನಾಗುತ್ತೆ, ವೈರಾಗ್ಯ ಬಂದ್ಬಿಡುತ್ತೆ. ಬಟ್ ಅವನ ಗಮನಕ್ಕೆ ಅದು ಬಂದಿರಲ್ಲ, ಅದು ಆ ಋಷಿ ಹೆಸರು ಬರ್ತಿಲ್ಲ. ಈ ಕಲ್ಗುಡಿ ಸಾರ್ ಇದ್ದಾರೆ ಅಥವಾ ಕೆ ಶರ್ಮರ್ ಇದ್ದಾರೆ, ಅವರಿಗೂ ನೆನಪು ಇದೆಯಲ್ಲ, ನೆನಪಿದ್ರೆ ಹೇಳಿದ್ರೆ ಸಂತೋಷ. ಎಂಥದ್ದು ಸುಕೌಳಶ ಸ್ವಾಮಿಯ ಕಥೆಯಲ್ಲಿ ಯಾರೋ ಯಾವ ಋಷಿ ಬರ್ತಾನೆ, ಸುಖ ಅಲ್ಲ ಸುಖ ವರ್ಷ ಮೇಲೆ ಋಷಿ, ಅವನಿಗೆ ವೈರಾಗ್ಯ ಬಂದು ಅವನ ಎಕ್ಸ್ಪೈರಿ ಡೇಟ್ ಮುಗಿದು ಬಿಟ್ಟಿರ್ತದೆ. ಅವನಿಗೆ ಗೊತ್ತಿಲ್ಲ, ಏ ಕಮಾನ್ ಇನ್ನೊಂದು ಎಕ್ಸ್ಪೈರಿ ಡೇಟ್ ಮುಗೀತು ಅಂತ ಕರೀತಾ ಇರ್ತಾನೆ. ನಮಗೆ ಇಷ್ಟು ಬೇಗ ನಮ್ಮ ಎಕ್ಸ್ಪೈರಿ ಡೇಟ್ ಮುಗಿಯಕ್ಕಾಗಿದೆಲ್ಲ ಅಂತ ನಮಗೆ ಅನ್ನಿಸ್ತಾ ಇದೆ ಇಪ್ಪತ್ತೊಂಬತ್ತು ವರ್ಷದ ಅವಧಿಯಲ್ಲಿ. ಆದರೆ ಇಪ್ಪತ್ತೊಂಬತ್ತು ವರ್ಷದ ಅವಧಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ಒಳಗಿನವರಾಗಿ ಕನ್ನಡ ವಿಶ್ವವಿದ್ಯಾಲಯವನ್ನು ಪರಿಭಾವಿಸುವ, ವ್ಯಾಖ್ಯಾನಿಸುವ, ಮೌಲ್ಯಮಾಪನ ಮಾಡುವ ಒಂದು ಆಯಾಮ ಇದ್ದರೆ, ಕನ್ನಡ ವಿಶ್ವವಿದ್ಯಾಲಯವನ್ನು ಹೊರಗಿನವರು ನೋಡುವ, ವ್ಯಾಖ್ಯಾನಿಸುವ ಮತ್ತು ಮೌಲ್ಯಮಾಪನ ಮಾಡುವ ಮತ್ತೊಂದು ಆಯಾಮ ಕೂಡ ಇದೆ. ನಾನು ಮೊದಲಿಗೆನೆ ಕನ್ನಡ ವಿಶ್ವವಿದ್ಯಾಲಯವನ್ನು ಮುನ್ನಡೆಸಿದ ಎಲ್ಲ ಕುಲಪತಿಗಳನ್ನು ಅತ್ಯಂತ ಗೌರವದಿಂದ ನಮಿಸ್ತೀನಿ. ಮತ್ತು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ ವಲಯದಲ್ಲಿ ಮತ್ತು ಆಡಳಿತ ವಲಯದಲ್ಲಿ ಕೆಲಸ ಮಾಡಿ ನಿವೃತ್ತಿಯಾದಂಥವ್ರನ್ನ ಅತ್ಯಂತ ಪ್ರೀತಿಯಿಂದ ಅವರಿಗೆ ನಮಿಸ್ತೀನಿ. ನಮ್ಮಲ್ಲಿ ಅನೇಕ ವರ್ಷಗಳವರೆಗೆ ಕೆಲವರು ಎರಡು ಮೂರು ತಿಂಗಳು, ಬಿ ಜಿ ಕನಕೇಶ್ ಮೂರ್ತಿಯವರು ಒಂದು ಎರಡು ಮೂರು ತಿಂಗಳು ಇಲ್ಲಿ ಸೇವೆ ಸಲ್ಲಿಸಿದ್ರು, ಬೇರೆ ಕಡೆ ಹೋಗಿದ್ದಾರೆ ತುಂಬ ಜನ. ಅವರೆಲ್ಲರನ್ನೂ ಕೂಡ ನಾನು ಅತ್ಯಂತ ವಿಶ್ವಾಸದಿಂದ, ಪ್ರೀತಿಯಿಂದ ನಮಿಸ್ತೇನೆ. ಮತ್ತು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸೇವೆಯಲ್ಲೇ ಇರುವಾಗಲೇ ಮತ್ತು ನಿವೃತ್ತಿ ಆದಮೇಲೆ ಅನೇಕರು ನಮ್ಮನ್ನು ಅಗಲಿದ್ದಾರೆ. ಆ ಎಲ್ಲ ಅವರೆಲ್ಲರನ್ನೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ಮರಿಸಿಕೊಳ್ತೀನಿ. ಅಂತ ಎರಡು ಮೂರು ಭಾಗದ ಹೆಸರುಗಳನ್ನು ನಾನು ಇಲ್ಲಿ ಹೇಳ್ತೀನಿ. ತಾವ್ಯಾರು ಹೆಚ್ಚು ಸಮಯ ತಗೊಂಡ್ರು ಅಂತ ಅನ್ಯಥ ಭಾವಿಸುವುದಿಲ್ಲ ಅಂತ ನಾನು ತಮ್ಮಿಂದ ಒಂದು ಮಾನಸಿಕವಾದ ಕೋರಿಕೆಯನ್ನು ನಿಮ್ಮಿಂದ ಪಡೀಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲಿ ಕೆಲಸ ಮಾಡ್ತಿರುವಾಗಲೇ ನಿವೃತ್ತಿ ಆದಮೇಲೆ ತೀರ್ಕೊಂಡಂಥವರು ಅನೇಕರಿದ್ದಾರೆ. ನಮಗೆ ಕನ್ನಡ ವಿಶ್ವವಿದ್ಯಾಲಯದ ಆರಂಭದ ದಿನಗಳಲ್ಲೇ ಈಗ ನಮ್ಮ ವಿ ಸಿ ಅವರು ಸಚಿ ರಮೇಶ್ ಅವರು ಅನೇಕ ಮಹತ್ವದ ಅಂಶಗಳನ್ನು ಹೇಳಿದರು. ನಾನು ಹೇಳಬೇಕಾಗಿತ್ತು ಕನ್ನಡ ವಿಶ್ವವಿದ್ಯಾಲಯದ ಬುನಾದಿ ಕಂಬಾರರು ಸೃಷ್ಟಿಸಿದ ಹಾದಿ ಅಂತ. ನಾನು ಹೇಳಬಹುದಾದ ಅತ್ಯಂತ ಮಹತ್ವದ ವಿಷಯಗಳನ್ನು ಒತ್ತುವರಿ ಮಾಡಿ ಅವರು ಹೇಳಿದ್ದಾರೆ. ನಾನು ನೋಡೋಣ, ರಿಪೀಟ್ ಮಾಡ್ತೀನಿ, ನಿಮ್ಗೆ ಯಾರಾದ್ರೂ ಮರ್ತೋಗಿದ್ರೆ ಅನುಕೂಲ ಆಗಲಿ ಅಂತ. ಆ ಎದುರು ಬಸವಣ್ಣ ಮಂಟಪ ಇದೆಯಲ್ಲ, ಅಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇತ್ತು. ಆ ಅನಿತಾ ಅವರು ಆವಾಗ ಅಲ್ಲಿ ಕಂಪ್ಯೂಟರ್ನ ಟೈಪ್ ಮಾಡ್ತಾ ಇದ್ರು, ಹಾಗಾಗಿ ಅವ್ರನ್ನ ಕರೆದಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಹೀಗೆ ಕೆಲಸ ಅಲ್ಲಿ ಈಗಲೂ ಕೂಡ ಕಂಪ್ಯೂಟರ್ ಅಂತ ಕಾಣಿಸ್ತದೆ. ಆವಾಗ ಡಾಟ್ ಮ್ಯಾಟ್ರಿಕ್ಸ್ ಅಂತ ಪ್ರಿಂಟಿಂಗ್ ಟರ್ನ್ ಅಂತ ಬರೋದು, ಈಗ ಸೌಂಡ್ ಬರಲ್ಲ ಅಷ್ಟಾಗಿ. ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಕನ್ನಡ ವಿಶ್ವವಿದ್ಯಾಲಯ ಶುರುವಾಗಿ ನಾವು ತೊಂಬತ್ತೆರಡರಲ್ಲಿ ಬಂದ್ವಿ. ಆ ತೊಂಬತ್ತೊಂದರಲ್ಲಿ ಸಕಲ ಪುರಾತನರಾಗಿರ್ತಕ್ಕಂಥ ವೀರೇಶ್ ಬಡಿಗೇರ್ ಅವರು ನಮ್ಮ ಎದುರಿಗಿದ್ದಾರೆ. ವೀರೇಶ್ ಬಡಿಗೇರ್ ಅವರು, ಓ ಎಲ್ ನಾಗಭೂಷಣ ಸ್ವಾಮಿಯವರು, ಕಂಬಾರ್ ಅವರು ಮತ್ತು ಕಲ್ಗುಡಿ ಸರ್ ಅವರು ಒಳಗಿನವರು ಅಲ್ದಿದ್ರು ಕೂಡ ಅವರು ಕನ್ನಡ ವಿಶ್ವವಿದ್ಯಾಲಯದ ಕಚೇರಿ ಬೆಂಗಳೂರಿನಲ್ಲಿದ್ದಾಗ ಅಲ್ಲಿ ಆಗಾಗ ಬಂದು ಕನ್ನಡ ವಿಶ್ವವಿದ್ಯಾಲಯನ ಶೈಕ್ಷಣಿಕವಾಗಿ ಆಡಳಿತಾತ್ಮಕವಾಗಿ ಕಟ್ಟೋದು ಹೇಗೆ ಅನ್ನೋದ್ರ ಬಗೆಗೆ ಒಂದು ಸಾಮೂಹಿಕವಾದ ಚರ್ಚೆಯಲ್ಲಿ ಅವರು ತೊಡಗ್ತಾ ಇದ್ರು. ಕಲ್ಗುಡಿಯವರು ಬಂದಿರೋದು ನಮ್ಗೆ ನನಗೆ ವೈಯಕ್ತಿಕವಾಗಿ ಮತ್ತು ಸಾಂಸ್ಥಿಕವಾಗಿ ಬಹಳ ಗೌರವದ ಮತ್ತು ಸಂತೋಷದ ವಿಷಯ. ಮತ್ತು ನಮ್ಮ ಕನ್ನಡ ವಾರ್ಷಿಕ ಅದರ ಮೊದಲ ಸಂಪಾದಕರು ಅಥವಾ ಒಂದು ಭಾಗಶಃ ಬಹುತೇಕ ಕೆಲಸವನ್ನ ಕಲ್ಗುಡಿ ಅವರು ಮಾಡ್ದಂಗಿದ್ದಾರೆ. ಈ ಕನ್ನಡ ವಿಶ್ವವಿದ್ಯಾಲಯದ ಆರಂಭದ ದಿನಗಳಲ್ಲಿ ಆರಂಭ ದಿನಗಳನ್ನು ನೆನಪು ಮಾಡ್ಕೊಳ್ಳೋದು ನಮಗೆ ಅತ್ಯಂತ ಉತ್ಸಾಹ ಮತ್ತು ಸಂಭ್ರಮ. ಯಾಕಂದರೆ ನಮ್ಮ ವೈಯಕ್ತಿಕ ಬಾಲ್ಯಕ್ಕೆ ಯಾವ ರೀತಿಯ ಸಂಭ್ರಮ, ಒಂದು ಉತ್ಸಾಹ ಏರ್ತದೋ ಅದೇ ಬಗೆಯ ಉತ್ಸಾಹ ಸಂಭ್ರಮ ನಮಗೆ ಅದನ್ನು ನೆನಪು ಮಾಡ್ಕೊಳ್ಳೋದ್ರಲ್ಲಿ ನಮಗಿದೆ. ಆರಂಭದ ದಿನಗಳಲ್ಲಿ ಒಂದು ಕಹಿ ಸುದ್ದಿ ಏನಾಯ್ತಪ್ಪ ಅಂದರೆ, ಬಾಪು ಗೌಡ ಶಾಡಲಗೇರಿ ಅನ್ನೋರು ಆಕಸ್ಮಿಕ ಘಟನೆ ಒಂದರಲ್ಲಿ ತೀರ್ಕೊಂಡ್ರು ಕಮಲಾಪುರದಲ್ಲಿ. ಅವರು ರಾತ್ರಿ ಆಕಸ್ಮಿಕ ಘಟನೆಯಲ್ಲಿ ತೀರ್ಕೊಂಡ್ರು. ಆ ರಾತ್ರಿ ನಾನು ನಮ್ಮ ನಾನು ಮಾಡ್ಕೊಂಡ ರೂಮಲ್ಲಿ ರೂಮಿಗೆ ಬಂದ್ಬಿಟ್ಟು ಬಿಳಿಮೆಲೆ ಸರ್ ಹೇಳಿದ್ರು ಹಿಂಗೆ ತೀರ್ಕೊಂಡಿದ್ದಾರೆ ಹಾಗೆ ಅಂತೇಳಿ. ಒಂದು ಎರಡು ಮೂರು ತಿಂಗಳಾಯ್ತು ನಾವೆಲ್ಲ ಬಂದು ವಿಶ್ವವಿದ್ಯಾಲಯಕ್ಕೆ. ಅಮರೀಶ್ ಉಗ್ರಣ್ಣವರು ಕೂಡ ಅಲ್ಲೇ ರೂಮ್ ಮಾಡ್ಕೊಂಡಿದ್ರು. ಅವರಿಗೆ ನಾನು ಹೇಳಿದೆ, ಅಮರೀಶ್ ಹಿಂಗೆ ಬಾಪುಗೌಡರು ತೀರ್ಕೊಂಡ್ರಂತೆ, ಬಿಳಿಮೆಲೆ ಸರ್ ಬಂದು ಈ ವಿಷಯ ಹೇಳಿದ್ರು ಅಂತ. ಅವರು ಸುಮ್ಮನೆ ರೋಕ ಬೇಡ ಅಮರೀಶ್, ಅಲ್ಲ ಪುಟ್ಟಯ್ಯ ಬೆಳಗ್ಗೆ ಬೆಳಗ್ಗೆಲ್ಲ ಬಂದು ಇಂಥ ಸುದ್ದಿ ಹೇಳ್ತೀಯಲ್ಲ ನೀನು. ಅಲ್ಲ ಅಮರೀಶ್, ಬೆಳೆ ರಾತ್ರಿ ಬಿಳಿಮರ ಹೇಳಿದ್ರು ತೀರ್ಕೊಂಡರಂತೆ. ಅಲ್ಲ ಪುಟ್ಟ ಸರಿ ಬೆಳೆ ಬೆಳಿಗ್ಗೆಲ್ಲ ಬಂದಿದ್ನ ಹೇಳ್ತೀಯಲ್ಲ, ಅವ್ರು ಸಂಜೆ ಹೇಳ್ಬೋದಾಗಿದ್ರೆ ಹೇಳ್ಬೋದಾಗಿತ್ತು. ಆಮೇಲೆ ಇದೇ ಘಟನೆಗೆ ಮತ್ತೊಂದು ಸಂದರ್ಭ ಜೋಡ ಜೋಡಣೆ ಆಯ್ತು ಕಮಲಾಪುರದಲ್ಲಿ. ಏನಾಯ್ತಂದ್ರೆ, ಅದೇ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಒಂದು ಹಣಕಾಸಿನ ಏನೋ ಒಂದು ಸಮಸ್ಯೆ ಬಂದು ಅದು ಬಹಳ ಸುದ್ದಿ ಆಗಿತ್ತು.
ಆ ಕಮಲಾಪುರದ ಸುತ್ತಮುತ್ತಲ ಜನ ಜನ ಇವೆರಡನ್ನೂ ಒಟ್ಟಿಗೆ ಮಾಡಿಬಿಟ್ರು. ಅದು ಯಾರೋ ಹಣಕಾಸಿನ ಎಲ್ಲ ಹೆಚ್ಚು ಕಡಿಮೆ ಮಾಡಿದ್ರಂತೆ, ಅದಕ್ಕಾಗಿ ಅವ್ರು ಸತ್ತೋದ್ರಂತ, ಹೌದಾ ಅಂತ ನನ್ನ ಹತ್ರ ಕೇಳಕ್ಕೆ ಶುರು ಮಾಡಿದ್ರು. ಇದು ತಿಂಗಳುಗಟ್ಟಲೆ ನಡೀತು, ನನಗೆ ವಿವರಣೆ ಕೊಡೋಕ್ಕಾಗಲಿಲ್ಲ. ಅದು ಈಗಲೂ ಆ ವಿವರಣೆ ಮುಗಿದಿದ್ದೇನೋ ಗೊತ್ತಿಲ್ಲ. ಇದಾದ ಮೇಲೆ ನಮ್ಮಲ್ಲಿ ತೀರ್ಕೊಂಡಂಥವರು ನಮ್ಮ ಪುರಾತತ್ವ ವಿಭಾಗದಲ್ಲಿ ಇದ್ದಂಥ ಬಾಲಸುಬ್ರಹ್ಮಣ್ಯ ಅವರು, ಶೇಷಾದ್ರಿ ಸರ್ ಅವರು, ಹರಿಶ್ಚಂದ್ರ ದೇಸಂಗಿಕರ್ ಅವರು ಮತ್ತು ಲೈಬ್ರರಿಯಲ್ಲಿ ಕೆಲಸ ಮಾಡಿ ನಿವೃತ್ತಿಯಾದಂತಹ ರಾಮಮೂರ್ತಿ ಸರ್ ಅವರು. ಇದರ ಜೊತೆಗೆ ನಮ್ಮ ಆಡಳಿತ ಸಿಬ್ಬಂದಿಯವರಲ್ಲಿ ಈಶ್ವರ ಕಮ್ಮಾರವರು, ಕಣವಿ ಮಹೇಶ್ ಉಣಕಲ್, ಎಸ್ ಎಸ್ ಒಡೆಯರ ಅವರ ವರದಿಯಲ್ಲೇ ಮಹೇಶ್ ಉಣಕಲ್ ಅವರ ಹೆಸರು ಉಲ್ಲೇಖ ಆಗಿದೆ. ಮಹೇಶ್ ಉಣಕಲ್ ಅವರು, ರಾಮಕೃಷ್ಣ, ಜಿ ಕೆ ಶಂಕರ್ ನಮ್ಮ ಆತ್ಮೀಯ ಗೆಳೆಯರು, ನಮ್ಮ ವಿಭಾಗದಲ್ಲಿ ಬಹಳ ವರ್ಷಗಳವರೆಗೆ ಅವರು ಕೆಲಸ ಮಾಡಿದರು. ಮರಿಬಸವ ಮರಿಬಸವ ಅವರು, ಅವ್ರು ನೆನಪು ಮಾಡ್ಕೊಂಡ್ರೆ ಪಾನ್ ಪರಾಗ್ ನಮಗೆಲ್ಲರಿಗೂ ನೆನಪಾಗುತ್ತೆ. ಸತೀಶ್ ಅವರು, ಸೋಮಶೇಖರ್, ಹನುಮಂತರಾಯ, ಯಲ್ಲಪ್ಪ, ತಿಂದಪ್ಪ, ಯಂಕೋಬಿ, ಇವರೆಲ್ಲರೂ ಕೂಡ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರೆಲ್ಲರನ್ನೂ ನಾನು ಈ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಅವರ ಅವರನ್ನು ನಾನು ಅತ್ಯಂತ ಗೌರವದಿಂದ ಸ್ಮರಿಸ್ಕೊಳ್ತೇನೆ. ಮತ್ತು S S S ಹಿರೇಮಠರು, S S ಹಿರೇಮಠರು, S S ಹಿರೇಮಠರು, ಹೌದು, ಎಸ್ ಎಸ್ ಹಿರೇಮಠರು. ಆಮೇಲೆ ಇಲ್ಲಿ ಏನು ಸೇವೆಯನ್ನು ಮಾಡಿ ನಿವೃತ್ತಿಯಾದಂಥ ಅನೇಕ ಹಿರಿಯರಿದ್ದಾರೆ. ಎ ವಿ ನಾವಡ್ರಿದ್ದಾರೆ, ಕೆ ವಿ ನಾರಾಯಣ ಅವರಿದ್ದಾರೆ, ಶೇಷಾದ್ರಿ ಅವರು, ಕೆ ಎಂ ಸುರೇಶ್ ಅವರು, ಹನುಮಣ್ಣ ನಾಯಕ ದೊರೆಯವರು, ದೇವರ ಕೊಂಡಾರೆಡ್ಡಿ ಅವರು, ಮಲ್ಲೇಪುರಂಜಿ ವೆಂಕಟೇಶ್ ಅವರು, ಲಕ್ಷ್ಮಣ ತೆಲಗಾವಿ ಅವರು, ಕರಿಗೌಡರು, ಬೋರ್ಲಿಂಗೆ ಅವರು, ಟಿ ಆರ್ ಚಂದ್ರಶೇಖರ್ ಅವರು, ಎಚ್ ಎಸ್ ಶ್ರೀಮತಿ ಅವರು, ಸಿ ಎಸ್ ಪಾಟೀಲ್ ಅವರು, ನಾಗವೇಣಿ ಅವರು, ಚಂದ್ರಪೂಜಾರ್ ಅವರು, ಸಾಮೂರ್ತಿ ಅವರು, ಆಮೇಲೆ ಧನ್ಯಕುಮಾರ್ ಮೆಣಜಿಗಿ, ರಾಧಾಕೃಷ್ಣ, ಜೈನುಲ್ಲಾ ಬಳ್ಳಾರಿ, ಮಾಳಿಗೆ ರಾಮಸ್ವಾಮಿ ಹಜಾರಿ ಅವರು, ಜಯಣ್ಣ, ಬಂಗಾರಪ್ಪ, ಶಿವಾನಂದ, ರಾಜ್ಕುಮಾರ್, ಡಿ ವಿ ಪ್ರಕಾಶ್ ಇವರೆಲ್ಲ ಇವರು ನಿವೃತ್ತಿ ಆದವರು. ಇವರ ಹೆಸರನ್ನು ನಾನು ಯಾಕೆ ಅತ್ಯಂತ ಕಾಳಜಿಯಿಂದ ಹೇಳ್ತೇನೆ ಅಂದರೆ, ನಾನು ನಿವೃತ್ತಿ ಆದಮೇಲೆ ಇಂಥ ಕಾರ್ಯಕ್ರಮದಲ್ಲಿ ನಮ್ಮ ಹೆಸರನ್ನು ಕೂಡ ಆಮೇಲೆ ನಮ್ಮಲ್ಲಿ ಒಂದಿಬ್ಬರು ಮೂರು ಜನ we are S ಕೂಡ ತಗೊಂಡಿದ್ದಾರೆ. ಗೀತಾ ಸುಹಾಸ್ ಅವರು we are S ಅನ್ನು ತಗೊಂಡಿದ್ದಾರೆ. ಸತ್ಯನಾರಾಯಣ ಶೆಟ್ಟರು ಅವರು ನಮ್ಮ ನಮ್ಮ ಸಾಹಿತ್ಯ ವಿಭಾಗದಲ್ಲಿ ಬಹಳ ವರ್ಷಗಳವರೆಗೆ ಕ್ಲರ್ಕ್ ಆಗಿ ಕೆಲಸ ಮಾಡಿದವರು. ನಮ್ಮ ಹೈಸ್ಕೂಲೆಲ್ಲ ಮಿಡ್ಲ್ ಸ್ಕೂಲ್ ಇದ್ದಾಗ ನಾವು ಎರಡು ರೀತಿಯ ನೋಟ್ ಬುಕ್ಕನ್ನು ಬರೀತಿದ್ದು ಕ್ಲಾಸಲ್ಲಿ ಪಾಠ ಮಾಡುವಾಗ. ಒಂದು ರಫ್ ನೋಟು ಮತ್ತೊಂದು ನೀಟ್ ನೋಟ್ ಅಂತ. ಇತ್ತೀಚಿನ ಆಧುನಿಕ ಎಜುಕೇಷನ್ ಅದು ಸಿ ಡಬ್ಲ್ಯೂ ಮತ್ತು ಹೆಚ್ ಡಬ್ಲ್ಯೂ ಅಂತ ಆಗಿದೆ. ಹೆಚ್ ಡಬ್ಲ್ಯೂ ಅಂದರೆ ಮನೆಯಲ್ಲಿ ಬರೆಯೋದು, ಸಿ ಡಬ್ಲ್ಯೂ ಅಂದರೆ ಕ್ಲಾಸಲ್ಲಿ ಬರೆಯೋದು. ಅದು ಈಗಿನ ಎಜುಕೇಷನ್. ಬಟ್ ನಮ್ಮ ಕಾಲದಲ್ಲಿ ರಫ್ ವರ್ಕ್ ನೀಟ್ ವರ್ಕ್ ಅಂತಿತ್ತು. ರಫ್ ವರ್ಕ್ ಅಂದ್ರೆ ಹೆಂಗ್ ಬೇಕು ಹಂಗೆ ಬರ್ಕೊಳ್ಳೋದು, ಅದು ನೋಡ್ಬಿಟ್ಟು ಮನೇಲಿ ನೀಟಾಗಿ ಬರೆಯೋದು. ಇದನ್ನ ಪಕ್ಕಾ ಜಾರಿಗೆ ತಂದ ಏಕೈಕ ವ್ಯಕ್ತಿ ಅಂದ್ರೆ ಸತ್ಯನಾರಾಯಣ ಶೆಟ್ಟರು. ಅವರೊಂದು ಫೈಲ್ ಬರಬೇಕಾದ್ರೆ ಐದಾರು ಬಾರಿ ರಫ್ ವರ್ಕ್ ಮಾಡಿ ಆಮೇಲೆ ನೀಟಾಗಿ ಫೈಲ್ ಬರೆಯೋದು. ಆವಾಗ ಫೈಲ್ಗಳ ಪ್ರಮಾಣ ಕೂಡ ಕಡಿಮೆ ಇತ್ತು. ಈಗ ನಂಗಿದ್ದಿದ್ರೆ ಒಂದು ಫೈಲ್ ಕಳಿಸೋದು ಒಂದು ವರ್ಷ ಆಗೋದು ಅವರಿಗೆ.
ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಮ್ಮ ರಾಮನ್ ಸರ್ ಎಲ್ಲಿದ್ದಾರೆ ಅನ್ನೋ ಗೊತ್ತಿಲ್ಲ, ಅವರಿಗೆ ಪಕ್ಕ ನೆನಪಿದೆ. ನಾವು ಅವಾಗೆಲ್ಲ ರೀಕಾಲ್ ಮಾಡ್ತಿರ್ತೀವಿ. ಆಸ್ಪತ್ರೆಗೆ ಹೋಗೋದಿದ್ರೆ ಸತ್ಯನಾರಾಯಣ ಶೆಟ್ಟರು ಸಂಜೆ ಆಸ್ಪತ್ರೆಗೆ ಹೋಗೋದಾದ್ರೆ ಬೆಳಗ್ಗಿಂದ ಚೀಟಿ ಬರೆಯೋದು. ಅಂದ್ರೆ ಡಾಕ್ಟ್ರಿಗೆ ಇವ್ರು ಹೇಳ್ಬೇಕಲ್ಲ ಸಮಸ್ಯೆನ, ತಪ್ಪಾಗುತ್ತಂತೆ. ಜ್ವರ, ಶೀತ, ನೆಗಡಿ, ಕಾಲು ನೋವು, ಬೆನ್ನೋವು, ಅದನ್ನ ಹೊರತಾಕಿ ಬೆನ್ನೋವಿಂದ ಮತ್ತೆ ಶುರು ಮಾಡೋದು. ಬೆನ್ನೋವು, ಕೆಮ್ಮು, ಕಫ. ಮೂರನೇ ಚೀಟಲ್ಲಿ ಮತ್ತೆ ಕೆಮ್ಮಿಂದ ಶುರು ಮಾಡೋದು, ಯಾಕಂದ್ರೆ ಮರ್ತೋಗುತ್ತಂತ. ಹಾಗಾಗಿ ಆ ರಫ್ ನೋಟು ನೀಟ್ ನೋಟನ್ನು ಸರಿಯಾಗಿ ಪಾಲಿಸಿ ಆಡಳಿತನ ಆಡಳಿತದಲ್ಲಿ ಕೆಲಸ ಮಾಡಿದಂಥ ಸತ್ಯನಾರಾಯಣ ಶೆಟ್ಟರನ್ನ ನಾನು ಸುಮ್ಮ ನೆನಪು ಮಾಡ್ಕೊಳ್ತೇನೆ. ಮ ಆಮೇಲೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯ ಏನಿದೆ, ಇದಕ್ಕೆ ಕನ್ನಡ ವಿಶ್ವವಿದ್ಯಾಲಯ ಒಳಗಿನ ಅಧ್ಯಾಪಕರು, ಅಧ್ಯಾಪಕೇತರರು ಒಂದು ಬಗೆಯಲ್ಲಿ ಕನ್ನಡ ವಿಶ್ವವಿದ್ಯಾಲಯನ ಬೆಳೆಸಿದ್ರೆ, ಲೀವ್ ಮೇಲೆ ಬಂದು ನಮ್ಮ ವಿಶ್ವವಿದ್ಯಾಲಯದ ಬೇರೆ ಬೇರೆ ವಿಭಾಗಗಳಲ್ಲಿ ಆ ಆಡಳಿತ ಆಡಳಿತದಲ್ಲಿ ಮತ್ತು ಆ ಸಂಶೋಧನೆಯಲ್ಲಿ ಕೆಲಸ ಮಾಡಿದಂಥ ಹಿರಿಯರಿದ್ದಾರೆ. ಅವರ ಹೆಸರನ್ನು ನಾನು ಹೇಳ್ತೇನೆ. ಓ ಎಲ್ ನಾಗಭೂಷಣ ಸ್ವಾಮಿಯವರು, ಎಚ್ ಎಸ್ ರಾಘವೇಂದ್ರ ಸರ್ ಅವರು, ಕೀರಂ ನಾಗರಾಜ್ ಅವರು, ಚಿ ಶ್ರೀನಿವಾಸರಾಜ್ ಅವರು, ಅವರು ಕೂಡ ತೀರ್ಕೊಂಡಿದ್ದಾರೆ. ಆಮೇಲೆ H M Marulasiddaiah, K M Anil Kumar ಅಂತ ಅವರು ಹೆಚ್ಚು ದಿವಸ ಇರಲಿಲ್ಲ, ಒಂದು ಐದಾರು ತಿಂಗಳೇನು ಮಾತ್ರ ಇದ್ರು ಅಂತ ಕಾಣಿಸ್ತದೆ ನಮ್ಮ ಹಂಪಿಯ ಎದುರು ಬಸವಣ್ಣ ಮಂಟಪದಲ್ಲಿ. ಕೆ ಪುಟ್ಟಸ್ವಾಮಿ ಅವರು, ಎಸ್ ಎಸ್ ಹಿರೇಮಠ ಅವರು, ಟಿ ಎಸ್ ಸತ್ಯನಾಥ್ ಅವರು, ಶಿವರಾಮ್ ಪಡಿಕಲ್ ಅವರು ಮತ್ತು ಚನ್ನೇಶ್ ಅವರು. ನಾನು ಇಲ್ಲಿ ಹೆಸರನ್ನುಗಳನ್ನು ಹೇಳುವಾಗ ಇನ್ನೊಂದು ಇಬ್ಬರು ಹೆಸರನ್ನು ಬಿಟ್ನಾ ಅಂತ ನನಗೆ ಇಲ್ಲಿ ಬರ್ಕೊಂಡಿದ್ದೆ.
ಜಯಕುಮಾರ್.
ಅದು ಯಾರು? ಹಾಂ, ಹಂಪಿ
ಜಯಕುಮಾರ್ ಅಲ್ಲ, ಕುಂ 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 ವೀರಭದ್ರ
ಅವರು ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದವರು.
ಪಡಿಕಲ್.
ಆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದವರಲ್ಲಿ ಟಿ ಪಿ ಅಶೋಕ್ ಅವರು, ಕೀರ್ತಿನಾಥ್ ಕುರ್ತಕೋಟಿ ಅವರು, ಜಿ ರಾಮಕೃಷ್ಣ ಅವರು, ದೇವನೂರ ಮಹಾದೇವ ಅವರು ಮತ್ತು ಕುಂ ವೀರಭದ್ರ ವೀರ ವೀರಭದ್ರಪ್ಪ ಅವರು. ಆಮೇಲೆ ನಮ್ಮಲ್ಲೇ ಸೇವೆ ಮಾಡಿ ಹೊರಗಡೆ ಹೋದಂಥ ನಾ ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ನವರು ಕೆಲವರಿದ್ದಾರೆ. ಲಿಂಗರಾಜ್ ಅವರು, ಆ ಲಿಂಗರಾಜ್ ಅವರು ಕೆಲವು ಒಂದು ಕೆಲವು ತಿಂಗಳು ಮಾತ್ರ ಕನ್ನಡ ವಿಶ್ವವಿದ್ಯಾಲಯದ ನಮ್ಮ ಹಂಪಿ ಎದುರು ಬಸವಣ್ಣ ಮಂಟಪದಲ್ಲಿದ್ದರು. ಅವರು ಮತ್ತು ನಮ್ಮ ಈಗಿನ ನಮ್ಮ ಈಗ ಕುಲಪತಿ ಆಗಿರ್ತಕ್ಕಂಥ ಗೆಳೆಯರು ಸಚಿ ರಮೇಶ್ ಅವರು ಬಹಳ ಒಳ್ಳೆ ಗೆಳೆಯರು ಎನ್ನುವುದು ನಂಬಲಾರ ಮೂಲಗಳಿಂದ ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿಗೆ ಅವ್ರನ್ನ ಭೇಟಿ ಆಗ್ಬೋದು. ಆಮೇಲೆ ಈ ಅನಿತಾ ಅವ್ರನ್ನ ಏನು ನಮ್ಮ ವಿ ಸಿ ಅವರು ಕರೆದಾರಲ್ಲ, ಅವ್ರ ಜೊತೆಲೇ ಮಹಿಳೆಯರಾಗಿದ್ದದ್ದು ಇನ್ನಿಬ್ರು ಮಾತ್ರ ಅಂತ ಕಾಣಿಸ್ತದೆ ನನಗೆ ನೆನಪಿರೋ ಹಾಗೆ. ಆರ್ ರೇಣು ಅಂತ ಒಬ್ರು ಮತ್ತು ಸೆಲ್ವಕುಮಾರಿ ಅಂತ ಒಬ್ರು. ಈ ಸೆಲ್ವಕುಮಾರಿ ಅವರ ಹೆಸರು ನನ್ನ ನೆನಪಿಗೆ ಬರದಲ್ಲಿ ಇಬ್ಬರು ಮೂರು ಜನಕ್ಕೆ ಫೋನ್ ಮಾಡಿ ಕೊನೆಯ ಪ್ರಯತ್ನವಾಗಿ ಸುಜ್ಞಾನಮೂರ್ತಿಗೆ ಕರೆ ಮಾಡಲಾಗಿ ಅವರು ಹೆಸರನ್ನು ಸೂಚಿಸಿದ್ರು, ನನಗೆ ಮೆಮೊರಿಗೆ ಬಂತು. ಆಮೇಲೆ ಲಕ್ಷ್ಮೀದೇವಿಯವರು ಟೀಚಿಂಗಲ್ಲೇ ಇದ್ದಂಥವರು, ಆ ಅಶೋಕ್ ಆಳ್ವ ಅವರು, ಕೆ ಜಿ ವಾಸುಕಿ ಅವರು, ಪುರುಷೋತ್ತಮ ಬಿಳಿಮಲೆ ಅವರು, ಜಯಕುಮಾರ್ ಅವರು, ರವೀಂದ್ರ ಪ್ರಸಾದ್ ಅವರು, ಆಮೇಲೆ ಬಿ ಜಿ ಕನಕೇಶ್ ಮೂರ್ತಿ ಅವರು, ಶೌಕತ್ ಅಜೀಂ ಅವರು, ವಿ ಬಿ ತಾರ್ಕೇಶ್ ಅವರು, ಕೊಟ್ರೇಶ್ ತುಮಕೂರು ವಿಶ್ವವಿದ್ಯಾಲಯದಲ್ಲಿದ್ದಾರೆ, ಡಿ ವಿ ಪರಶುರಮೂರ್ತಿ ಅವರು ಮತ್ತು ಪ್ರೇಮ್ ಕುಮಾರ್ ಅವರು. ಇವರೆಲ್ಲರೂ ಇಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿ ಈಗ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈಗ ನಾನು ಮತ್ತೊಂದು ಅಂಶಕ್ಕೆ ನಿಮ್ಮ ಗಮನವನ್ನು ಸೆಳೆತಿದ್ದೇನೆ. ಅದು ಕನ್ನಡ ವಿಶ್ವವಿದ್ಯಾಲಯ ಆರಂಭ ಆದಂತಹ ವರ್ಷ ಏನಿದೆಯಲ್ಲ, ಸಾವಿರದ ಒಂಬೈನೂರ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ಈ ಮೂರು ವರ್ಷಗಳ ಅವಧಿ ಇಡೀ ಪ್ರಪಂಚದ ರಾಜಕೀಯ ಆರ್ಥಿಕ ಪರಿಸ್ಥಿತಿಯಲ್ಲಿ, ಭಾರತದ ರಾಜಕೀಯ ಆರ್ಥಿಕ ಪರಿಸ್ಥಿತಿಯಲ್ಲಿ ಮತ್ತು ಕರ್ನಾಟಕದ ರಾಜಕೀಯ ಆರ್ಥಿಕ ಪರಿಸ್ಥಿತಿಯಲ್ಲಿ ಅತ್ಯಂತ ಆ ಹಿಂದೆ ಕಾಣ ಅರಿಯದಂತಹ ತಲ್ಲಣಗಳನ್ನು ಮತ್ತು ಕೆಲವು ಮಹತ್ವದ ಪಲ್ಲಟಗಳನ್ನು ಕಂಡಂಥ ಚಾರಿತ್ರಿಕವಾದ ಸಂದರ್ಭ ಅದು. ಗ್ಯಾಟ್, I M F ಮತ್ತು ಡಂಕೆಲ್ ಪ್ರಸ್ತಾವನೆಗಳಿಗೆ ಭಾರತ ಸರ್ಕಾರ ಎಲ್ಲ ಜನ ಚಳುವಳಿಗಳಿಗೆ ವಿರುದ್ಧವಾಗಿ, ಎಲ್ಲ ಪ್ರಗತಿಪರ ಚಿಂತನೆಗಳಿಗೆ, ಹೋರಾಟಗಳಿಗೆ ವಿರುದ್ಧವಾಗಿ ಸಹಿಯನ್ನು ಹಾಕಿದಂಥ ಕಾಲ. ಈಗ ಜಿ ಎಸ್ ಟಿ ಕುಸಿದಿದೆ, ನಮ್ಮ ಅವಧಿಯಲ್ಲಿ ಜಾಸ್ತಿ ಇತ್ತು ಅಂತ ಮೌನವನ್ನು ಮುರಿದು ಮಾತಾಡ್ತಾ ಇರತಕ್ಕಂಥ ಮನಮೋಹನ್ ಸಿಂಗ್ ಅವರೇ ಇದಕ್ಕೆ ಖುದ್ದಾಗಿ ಸಹಿಯನ್ನು ಹಾಕಿದ್ರು, ನಮಗೆ ಗೊತ್ತಿದೆ ಅವಾಗ. ಅದ್ರ ಜೊತೆಗೇನೆ ಅದೇ ಸಂದರ್ಭದಲ್ಲಿ ಅಡ್ವಾಣಿ ಅವರ ರಥ ರಥಯಾತ್ರೆ ಮುಗಿದಿತ್ತು ಅಂತ ಕಾಣಿಸ್ತದೆ. ಮಂಡಲ್ ವರದಿ ಜಾರಿ ಆಗುವ ಸಂದರ್ಭ ಆಗಿತ್ತು. ಅದ ಅದರ ಪರವಾದ ಮತ್ತು ಅದರ ವಿರೋಧವಾದ ಈಗೇನು ಚಳುವಳಿಗಳು ನಡೀತದಲ್ಲ ಭಾರತದಾದ್ಯಂತ, ಯಾವುದು ಎನ್ ಆರ್ ಸಿ ವಿರೋಧಿಸಿ, ಅದೇ ಬಗೆಯ ಚಳುವಳಿಗಳು ತೊಂಬತ್ತು ತೊಂಬತ್ತೊಂದರಲ್ಲಿ ನಡೆದಿದ್ದು. ನಾವು ಕೆಲವು ಚಳುವಳಿಗಳಲ್ಲಿ ಆಂಶಿಕವಾಗಿ ಭಾಗವಹಿಸಿದ್ದು ಕೂಡ ಇದೆ. ಮಂಡಲ್ ವರದಿ ಆಯೋಗ ಅದರ ಅದರ ಜಾರಿ ಸಲುವಾಗಿಯೇ ವಿ ಪಿ ಸಿಂಗ್ ಅವರು ತಮ್ಮ ಹುದ್ದೆಯನ್ನು ಕಳ್ಕೊಂಡರು ಅನ್ನೋದು ನಮ್ಗೆ ಗೊತ್ತಿರತಕ್ಕಂಥ ಮಾಹಿತಿ. ಅದೇ ಸಂದರ್ಭದಲ್ಲಿ ಕೊಲ್ಲಿವಾರ್ ನಡೆದಿತ್ತು. ಕೊಲ್ಲಿವಾರಲ್ಲಿ ನಮ್ಮ ಕನ್ನಡ ಮೀಡಿಯಾಗಳು ಮಾಡಿದ ವರದಿ ಏನಿತ್ತಲ್ಲ, ಆ ವರದಿಗಳಲ್ಲಿ ಸದ್ದಾಂ ಹುಸೇನ್ ಬಹಳ ದೊಡ್ಡ ಸರ್ವಾಧಿಕಾರಿ ಅಂತ ಬಿಂಬಿಸ್ತಾ ಇದ್ರು. ಆದರೆ ಅಮೆರಿಕವೇ ಬಹಳ ದೊಡ್ಡ ಸರ್ವಾಧಿಕಾರಿ ಅನ್ನೋ ಬಹಳ ದೊಡ್ಡ ಲೇಖನವನ್ನ ನೋಮ್ ಚಾಮ್ಸ್ಕಿಯವರು ಬರೆದ್ರಲ್ಲ, ಅದು ನಮ್ಮ ತಿಳುವಳಿಕೆ ಭಾಗ ಆಗಲಿಕ್ಕೆ ಅದೆಷ್ಟೋ ವರ್ಷಗಳನ್ನ ತಗೊಳ್ಳೋದು. ಆ ಸಂದರ್ಭ ಏನಿತ್ತಲ್ಲ, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ಈ ಮೂರು ವರ್ಷಗಳು ಅದೆಂಥ ತಲ್ಲಣ ಮತ್ತು ತವಕಗಳ ಪಲ್ಲಟಗಳ ಕಾಲ ಅಂತಂದ್ರೆ, ಆ ಹಿಂದೆ ಇದ್ದಂತೆ ಎಲ್ಲ ಅನೇಕ ನಮ್ಮ ಕರ್ನಾಟಕದ ಮತ್ತು ಭಾರತದ ಪ್ರಗತಿಪರ ಕ್ರಾಂತಿಕಾರಿ ಚಳುವಳಿಗಳು ಕೂಡ, ಕ್ರಾಂತಿಕಾರಿ ಚಳುವಳಿಗಳಲ್ಲಿ ಅನೇಕವು ಸುಧಾರಣಾವಾದಿ ಚಳುವಳಿಗಳಾಗಿ ಮಾರ್ಪಟ್ಟು, ಪ್ರಗತಿಪರ ಚಳುವಳಿಗಳು, ಎಡ ಚಳುವಳಿಗಳು ಅನೇಕವು ಆಳುವ ವರ್ಗದ ರಾಜಕೀಯ ಪಕ್ಷಗಳ ಕೃಪಾ ಕಟಾಕ್ಷದ ಆಶ್ರಯವನ್ನು ಪಡೆದು ಅವರ ತೀವ್ರಗಾಮಿ ಆಲೋಚನೆಯನ್ನ, ಶಾರ್ಪ್ ಆಗಿರ್ತಕ್ಕಂಥ ಚಿಂತನೆಯನ್ನ ಅವು ಅತ್ಯಂತ ಮೃದುವಾಗಿ ಮಾಡ್ಕೊಂಡು, ಮತ್ತು ಕೆಲವು ಚಳುವಳಿಗಳಲ್ಲಿ ಇದ್ದಂಥವರು ನೇರವಾಗಿ ರಾಜಕೀಯ ಪಕ್ಷಗಳನ್ನು ಸೇರಿದರು. ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮತ್ತು ಭಾರತದಾದ್ಯಂತ ಯಥೇಚ್ಛ ಪ್ರಮಾಣದ ಎನ್ ಜಿ ಒಗಳು ಸ್ಥಾಪನೆಯಾದವು. ಕನ್ನಡದ ಮತ್ತು ಭಾರತದ ಒಂದು ಸೃಜನಶೀಲವಾಗಿರ್ತಕ್ಕಂಥ ಹರಿತವಾಗಿರ್ತಕ್ಕಂಥ ಆಲೋಚನೆ ಏನಿದೆ ಅದು ಸ್ವಲ್ಪ ಮೃದುವಾಗಿ ಸುಧಾರಣಾವಾದಿ ಆಲೋಚನಾ ಕ್ರಮದತ್ತ ತನ್ನ ಪಥವನ್ನು ಬದಲಾಯಿಸಿಕೊಳ್ಳಿತು. ಆ ಸಂದರ್ಭದಲ್ಲಿ ಕನ್ನಡದಲ್ಲಿ ಎರಡು ಮಹತ್ವದ ಮ್ಯಾಗಝಿನ್ಗಳು ಬರ್ತಾಯಿದ್ವು. ಒಂದು ಅರಿವು ಬರಹ ಮಂಗಳೂರಿಂದ ಬರ್ತಾ ಇತ್ತು, ಇನ್ನೊಂದು ವಿಮುಕ್ತಿ, ಅದು ಧಾರವಾಡದ ಉದಯ ಹಾಸ್ಟೆಲ್ ಜಿ ಬಿ ಗೊಂದಿ ಅವರು ಅದರ ಸಂಪಾದಕರು. ಆ ಶೈಕ್ಷಣಿಕ ಬಳಗದಲ್ಲಿ, ಆ ಸೈದ್ಧಾಂತಿಕ ಬಳಗ ಬಳಗದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಆಶಯ ಭಾಷಣ ಮಾಡಿದಂತಹ ಬಂಜಿಗೆರೆಯವರು ಕೂಡ ಇದ್ದರು. ಅಂಥ ಸಂದರ್ಭದಲ್ಲಿ ಕನ್ನಡದ ಚಿಂತನೆಯಲ್ಲಿ ನಾನು ಗುರುತಿಸುವ ಹಾಗೆ ಎರಡು ಮಹತ್ವದ ಪಲ್ಲಟಗಳು ಕಾಣ್ತವೆ. ಇಡೀ ಸಾಹಿತ್ಯ ವಿಮರ್ಶೆ ಅನ್ನೋದು ಸಂಸ್ಕೃತಿ ಚಿಂತನೆಯಾಗಿ ತಾನು ತನ್ನನ್ನು ಬದಲಾಯಿಸಿಕೊಂಡ ಒಂದು ಕಾಲ ಅದು. ಆಲೋಚನೆ ವಿಧಾನದಲ್ಲಿ ಬದಲಾಯಿತು ನಮಗೆ ನಾನು ಹೇಳಲಾರೆ, ಆದರೆ ತಾನು ಆಲೋಚನೆ ಮಾಡುವ ಕ್ರಮಕ್ಕೆ ಒಂದು ಹೊಸ ಹೆಸರನ್ನು ಕೊಟ್ಕೊಳ್ತು, ಅದು ಸಂಸ್ಕೃತಿ ಚಿಂತನೆ ಅಂತ. ಯಾಕಂದರೆ ಸಂಸ್ಕೃತಿಯನ್ನು ಕುರಿತು ಆ ಕಾಲದಲ್ಲಿ ಬಹಳಷ್ಟು ಚಿಂತನೆಗಳು, ಬರವಣಿಗೆಗಳು ಬರಲಿಕ್ಕೆ ಶುರುವಾದವು. ಅದೇ ಕಾಲದಲ್ಲಿ ಚಳುವಳಿಗಳ ಬಗೆಗೆ ಮೊಟ್ಟ ಮೊದಲಿಗೆ ಒಂದು ವಿಮರ್ಶೆ ಮತ್ತು ಮೌಲ್ಯಮಾಪನ ಶುರುವಾಯಿತು. ಅಂಥ ಸಂದರ್ಭದಲ್ಲಿ ಪಶ್ಚಿಮವನ್ನು ನೋಡುವ, ವಸಾಹತುಶಾಹಿಯನ್ನು ನೋಡುವ ಮತ್ತೊಂದು ಆಲೋಚನಾ ಕ್ರಮ ಹೊಸದೆಂಬಂತೆ ಶುರುವಾಯಿತು. ಹೊಸದು ಹೌದು ಅಲ್ವೋ ನನಗೆ ಅನುಮಾನ ಇದೆ. ಅದು ಬಹಳ ಗಂಭೀರವಾದ ಆಲೋಚನೆಯನ್ನು ಬೇಡೋದ್ರಿಂದ ನಾನು ಆ ಚರ್ಚೆಯನ್ನು ಇಲ್ಲಿ ಮಂಡಿಸೋದಿಲ್ಲ. ಆ ಚರ್ಚೆಯನ್ನು ಮಂಡಿಸುವಂಥ ಏನು ಒಂದು ಬೌದ್ಧಿಕ ಹರಿತ.